ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ವೇದಿಕೆಗೆ ಬಂದಿದ್ದಾರೆ ಪುಷ್ಪಾರ್ಚನೆಯ ಕ್ಷಣ ಸನಿತವಾಗಿದೆ ಜಿಲ್ಲಾಧಿಕಾರಿಗಳಾದ ಶ್ರೀ ಲಕ್ಷ್ಮೀಕಾಂತ ರೆಡ್ಡಿ ಅವರು ಮೈಸೂರು ಪೊಲೀಸ್ ಆಯುಕ್ತರಾದಂತಹ ಶ್ರೀಮತಿ ಸೀಮಾ ಲಾಟ್ಕರ್ ಅವರು ಎಲ್ಲರೂ ಕೂಡ ಜೊತೆಯಾಗಿದ್ದಾರೆ ಮಾನ್ಯ ಸಂಸದರಾದ ಯದುವೀರ್ ಒಡೆಯರ್ ಅವರು ಜೊತೆಯಾಗಿದ್ದಾರೆ ಬಂಧುಗಳೇ ಬೆಟ್ಟ ದರಸಿಗೆ ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯಾಗುವಂತಹ ಕ್ಷಣಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಿದೆ ಇದೀಗ ಪುಷ್ಪಾರ್ಚನೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ನಾಡಿನ ಒಳಿತಿಗಾಗಿ ಸತ್ಪ್ರಾರ್ಥನೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆ ನೆರವೇರಿಸಿದ್ದಾರೆ ರಾಷ್ಟ್ರಗೀತೆ ಮೊಳಗಲಿದೆ ಐ ರಿಕ್ವೆಸ್ಟ್ ಒನ್ ರೈಸ್ ರೈಸ್ ದ ದ ನ್ಯಾಷನಲ್ ನ್ಯಾಷನಲ್ ಪ್ಲೀಸ್ ತಾಯಿ ಚಾಮುಂಡೇಶ್ವರಿಗೆ ತಾಯಿ ಚಾಮುಂಡೇಶ್ವರಿಗೆ ಇದೀಗ ಮೆರವಣಿಗೆಯನ್ನ ಕೊಂಡೊಯ್ಯಲು ಪ್ರಥಮ ದಂಡ ನಾಯಕರಾಗಿರುವಂತಹ ಸುರೇಶ್ ಅವರು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೋರಿಕೆ ಸಲ್ಲಿಸಲಿದ್ದಾರೆ ಮಾನ್ಯರೇ ದಸರಾ ಮೆರವಣಿಗೆಯಲ್ಲಿ ಅಂಬಾರಿಯನ್ನು ಕೊಂಡೊಯ್ಯಲು ತಮ್ಮ ಅನುಮತಿ ಕೋರುತ್ತೇನೆ ಬಂಧುಗಳೇ ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಅನುಮತಿಯನ್ನ ಪಡೆದಂತಹ ಕಮಾಂಡರ್ ಎ ಸಿ ಪಿ ಮೌಂಟೆಡ್ ಸುರೇಶ್ ರವರು ಇದೀಗ ಮೆರವಣಿಗೆಯನ್ನ ಮುಂದುವರಿಸ್ತಾ ಇದ್ದಾರೆ ಸೆಕೆಂಡ್ ಇನ್ ಕಮಾಂಡ್ ಎಸ್ ಟಿ ಸಾಸ್ನೂರ್ ಆರ್ ಪಿ ಐ ಮೌಂಟೆಡ್ ಅವರ ಜೊತೆ ಆಗ್ತಾ ಇದ್ದಾರೆ ಅಶ್ವದಳ ಮುಂದೆ ಸಾಗುತ್ತಿದೆ ಅವರಿಗೆ ಜೊತೆ ಆಗ್ತಾ ಇದೆ ಮೂವತ್ತು ಜನರಿರುವಂತಹ ಪೊಲೀಸ್ ಬ್ಯಾಂಡ್ ಕೂಡ ಮುಂದೆ ಸಾಗುತ್ತಿದೆ ಸ್ಟೇಟ್ ಇಂಗ್ಲಿಷ್ ಬ್ಯಾಂಡ್ ಅವರ ಹಿಂಭಾಗದಲ್ಲಿ ಚಲಿಸುತ್ತಿದೆ ಪುಷ್ಪಾರ್ಚನೆಯನ್ನ ನೆರವೇರಿಸಿ ನಾಡಿನ ಜನರಿಗೆ ಒಳಿತಾಗಲಿ ಎನ್ನುವ ಸತ್ ಪ್ರಾರ್ಥನೆಯನ್ನು ಸಲ್ಲಿಸಿದಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರಿಗೆ ವಂದನೆಗಳು ಪ್ರಥಮ ಮಹಿಳಾ ಪೊಲೀಸ್ ಆಯುಕ್ತರಾಗಿರುವಂತ ಸೀಮಾ ಲಾಟ್ಕರ್ ಅವರಿಗೆ ವಿಶೇಷವಾದಂತಹ ವಂದನೆಗಳು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಪೊಲೀಸ್ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ನ ಎಲ್ಲ ಅಧಿಕಾರಿಗಳಿಗೆ ಈ ಕಾರ್ಯಕ್ರಮಕ್ಕೆ ಜೊತೆಯಾಗಿ ನಿಂತಹ ಎಲ್ಲ ಇಲಾಖೆಯ ಪ್ರತಿಯೊರ್ವರಿಗೂ ಕೂಡ ಅನಂತ ವಂದನೆಗಳು ಹಾಗೆ ಮಾಧ್ಯಮ ಮಿತ್ರರಿಗೆ ವಿಶೇಷವಾದಂತಹ ವಂದನೆಗಳು ಆರಕ್ಷಕ ಬಂಧುಗಳಿಗೆ ಅಧಿಕಾರಿ ಬಂಧುಗಳಿಗೆ ಅನಂತ ವಂದನೆಗಳು ದಯಮಾಡಿ ತಾವೆಲ್ಲರೂ ತಮ್ಮ ತಮ್ಮ ಸ್ಥಳಗಳಿಗೆ ನಿಧಾನವಾಗಿ ನಿಮ್ಮ ಸುರಕ್ಷತೆಯನ್ನು ಗಮನದಲ್ಲಿ ಇಟ್ಟುಕೊಂಡು ತೆರಳಿ ಯಾವುದೇ ನೂಕುನುಗ್ಗಲು ಉಂಟಾಗದ ಹಾಗೆ ದಯಮಾಡಿ ಸಹಕರಿಸಿ ವಿಜಯದಶಮಿ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಜಂಬೂ ಸವಾರಿ ಅತ್ಯಂತ ಯಶಸ್ವಿಯಾಗಿ ಸಂಪನ್ನವಾಗಿದೆ ಮೈಸೂರು ದಸರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಮೆರವಣಿಗೆ ಉಪ ಸಮಿತಿ ದಸರಾ ವಿಶೇಷಾಧಿಕಾರಿಗಳು ಶ್ರೀ ಜಿ ಲಕ್ಷ್ಮೀಕಾಂತ ರೆಡ್ಡಿ ಜಿಲ್ಲಾಧಿಕಾರಿಗಳು ಮೈಸೂರು ಜಿಲ್ಲೆ ಉಪ ವಿಶೇಷಾಧಿಕಾರಿ ಶ್ರೀಮತಿ ಸೀಮಾ ಲಾಟ್ಕರ್ ಪೊಲೀಸ್ ಆಯುಕ್ತರು ಮೈಸೂರು ನಗರ ಎಲ್ಲ ಸಮಿತಿಯ ಸದಸ್ಯರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಬಂಧುಗಳೇ ಖಚಿತ ಅಂಬಾರಿ ಅಭಿಮನ್ಯು ಗಜಗಾಂಭೀರ್ಯದಿಂದ ನಡೆದು ಬನ್ನಿ ಮಂಟಪಕ್ಕೆ ಸಾಕ್ತಾ ಇದೆ ಇಷ್ಟೊತ್ತು ವೀಕ್ಷಕ ವಿವರಣೆಯಲ್ಲಿ ನಿಮ್ಮ ಜೊತೆಗೆದಿದ್ದು ನಾನು ನಿಮ್ಮ ಪ್ರೀತಿಯ ನಟ ಮತ್ತೆ ನಿರೂಪಕ ಧನಂಜಯ ಹಾಗೂ ನಾನು ನಿಮ್ಮ ಮನೆ ಮಗಳು ಭಾನುಮತಿ ಕಾರ್ಯಾಧ್ಯಕ್ಷರಾಗಿ ಕುಮಾರಿ ಬಿಂದುಮಣಿ ಆರ್ ಎನ್ ಉಪ ಪೊಲೀಸ್ ಆಯುಕ್ತರು ಕಾನೂನು ಸುವ್ಯವಸ್ಥೆ ಮೈಸೂರು ನಗರ ಕಾರ್ಯದರ್ಶಿ ಜಿ ರವಿಪ್ರಸಾದ್ ಸಹಾಯಕ ಪೊಲೀಸ್ ಆಯುಕ್ತರು ವಿಜಯನಗರ ಉಪವಿಭಾಗ ಮೈಸೂರು ಸಮನ್ವಯ ಅಧಿಕಾರಿ ಡಾಕ್ಟರ್ ಎಂಡಿ ಸುದರ್ಶನ್ ಸಹಾಯಕ ನಿರ್ದೇಶಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮೈಸೂರು ಉಪ ಸಮಿತಿ ಅಧ್ಯಕ್ಷರು ಶ್ರೀ ಕುಮಾರ್ ಮೆರವಣಿಗೆ ಉಪ ಸಮಿತಿ ಉಪಾಧ್ಯಕ್ಷರು ಸರ್ವ ಶ್ರೀ ಹೊನ್ನಪ್ಪ ರಾಜೇಶ್ ಕೆಂಪಣ್ಣ ನರಸಿಂಹ ಮಾದನಾಯ್ಕ ಕಾಂತರಾಜು ಪ್ರಕಾಶ್ ಶಾಂತರಾಜು ಮಹದೇವು ಯೋಗೇಶ್ ಉಪಾರ್ ನಿತಿನ್ ಪುಟ್ಟಸ್ವಾಮಿ ಹಾಗೂ ಸಮಿತಿಯ ಸದಸ್ಯರುಗಳು ಎಲ್ಲರಿಗೂ ಈ ಕಾರ್ಯಕ್ರಮದ ಯಶಸ್ಸಿನ ಭಾಗಿದಾರಿಗಳಾಗಿರುವಂತಹ ತಮಗೆಲ್ಲರಿಗೂ ಕೂಡ ಅನಂತ ಅನಂತ ವಂದನೆಗಳು ಸಹಕರಿಸಿದ ಪ್ರತಿಯೋರ್ವರಿಗೂ ಕೂಡ ವಿಶೇಷವಾದಂತಹ ವಂದನೆಗಳು ಸ್ತಬ್ಧ ಚಿತ್ರದ ಪ್ರದರ್ಶನವನ್ನ ನೀಡಿದಂತಹ ಎಲ್ಲ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಆ ಇಡೀ ತಂಡಕ್ಕೆ ಜೊತೆಗೆ ವಾರ್ತಾ ಇಲಾಖೆಗೆ ಹಾಗೆ ಎಲ್ಲ ಕಲಾ ಪ್ರಕಾರಗಳನ್ನು ತಂದಂತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಎಲ್ಲ ಕಲಾ ತಂಡಗಳಿಗೆ ಅನಂತಾನಂತ ವಂದನೆಗಳು ಶುಭವಾಗಲಿ ಒಳಿತಾಗಲಿ ತಾಯಿ ಚಾಮುಂಡೇಶ್ವರ ಚಾಮುಂಡೇಶ್ವರಿಯ ಕೃಪೆ ತಮ್ಮೆಲ್ಲರನ್ನು ಕಾಯಲಿ ನಮಸ್ಕಾರ ಎಲ್ಲರಿಗೂ ಮತ್ತೊಮ್ಮೆ ವಿಜಯದಶಮಿಯ ಶುಭಾಶಯಗಳು ಧನ್ಯವಾದ ಮಡಿಲಿನಲಿ ಕರುನಾಡ ಕರುಣೆಯ ಕಡಲಿನಲಿ ಮೈಸೂರು ಮಮದೆಯ ಮಡಿಲಿನಲ್ಲಿ ಕನ್ನಡದ ಸಂಭ್ರಮದ ನಾಡ ಹಬ್ಬ ನಾಡ ಮತೆಯ ಯಾಸಿರಿದ ಸರ ಹಬ್ಬ மமதயமில அரமனையங்கள அம்பாரிய சுப்பகு ಸಡಗರದಿ ಹಿರಿಮೆ ಪರಂಪರೆಯ ಸಂಭ್ರಮದ ಸ್ಮಿತಿಯಾಗಿ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಶಾಲಿನಿ ರಜನೀಶ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಪ್ರತಿಯೊಂದನ್ನು ಕೂಡ ಗಮನಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಅವರೂ ಕೂಡ ಮುಖ್ಯ ಕಾರಣಕರ್ತರಾಗಿದ್ದಾರೆ

ನಂದನ್ ಮತ್ತು ಚಿರಾಗ್ ದಯಮಾಡಿ ಈ ಧ್ವನಿವರ್ಧಕ ವ್ಯವಸ್ಥೆ ಹತ್ರ ಬನ್ನಿ ಎಲ್ಲೇ ಇದ್ರು ಕೂಡ ನಂದನ್ ಮತ್ತು ಚಿರಾಗ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ